ನಮಸ್ಕಾರ ವೀಕ್ಷಕರೇ, ಯೋಗವನ ಬೆಟ್ಟದ mane maddu ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಶ್ವಾಸಕೋಶದ ಸೋಂಕುಗಳು, ಶ್ವಾಸಕೋಶದಲ್ಲಿ ಸಾಕಷ್ಟು ಸೋಂಕುಗಳು ಎದುರಾಗ್ತಾ ಇರುತ್ತೆ. ಈ ಒಂದು ಸಮಸ್ಯೆ ಬಂದಾಗ ಯಾವೆಲ್ಲ ಲಕ್ಷಣಗಳು, ರೋಗ ಲಕ್ಷಣಗಳಿರುತ್ತೆ ಮತ್ತು ಈ ರೋಗ ಲಕ್ಷಣಗಳಿಗೆ ಕಾರಣಗಳೇನು, ನೀವೆಲ್ಲ ಯಾವ ತಪ್ಪುಗಳನ್ನು ಮಾಡಿದಾಗ ಈ ಸಮಸ್ಯೆ ಕಾಣಿಸ್ಕೊಳ್ಳುತ್ತೆ, ಸಮಸ್ಯೆ ಬಂದಾಗ ಯಾವೆಲ್ಲ ಮನೆಮದ್ದುಗಳನ್ನು ಮಾಡ್ಕೊಳ್ಬಹುದು, ಇದನ್ನು ತಿಳಿತಾ ಹೋಗೋಣ. ಇನ್ನು ಈ ಶ್ವಾಸಕೋಶದ ಸಮಸ್ಯೆ ಅಂತಕ್ಕಂಥದ್ದು ಸೋಂಕುಗಳಿಂದ ಬರ್ತಕ್ಕಂಥ ಸಮಸ್ಯೆ ಆಗಿರುತ್ತೆ. ಅಂದರೆ ಯಾವುದೇ ದೇಹದ ಅಂಗಾಂಗಗಳಿಗೆ ಸೋಂಕು ತಗುಲಿದಾಗ ಅಂಗಾಂಗಗಳ ಕಾರ್ಯವೈಖರಿ ಹಾಳಾಗ್ತಾ ಹೋಗುತ್ತೆ. ಈ ಶ್ವಾಸಕೋಶ ನಮ್ಮ ಇಡೀ ದೇಹದ ರಕ್ತ ಶುದ್ಧತೆಯನ್ನು ಮಾಡಲಿಕ್ಕೆ ಸಹಾಯ ಮಾಡ್ತಕ್ಕಂಥ ಅಂಗಾಂಗವಾಗಿದೆ. ನಾವು ಉಸಿರಾಟವನ್ನು ನಡೆಸಿದಾಗ ಹೊರಗೆ ಸಿಗ್ತಕ್ಕಂಥ ವಾತಾವರಣದಲ್ಲಿರ್ತಕ್ಕಂಥ ಆಮ್ಲಜನಕವನ್ನು ನಮ್ಮ ದೇಹಕ್ಕೆ ತೆಗೆದುಕೊಳ್ತಾ ರಕ್ತದಲ್ಲಿ ಸೇರಲಿಕ್ಕೆ ಈ ಒಂದು ಶ್ವಾಸಕೋಶ ಸಹಾಯವನ್ನು ಮಾಡೋದ್ರ ಜೊತೆಗೆ ದೇಹದಲ್ಲಿ ಸೇರಿರ್ತಕ್ಕಂಥ ಆಮ್ಲಜನಕ ಇಂಗಾಲದ ಡೈಆಕ್ಸೈಡ್ ಆಗಿ ಪರಿವರ್ತನೆಯನ್ನು ಹೊಂದಿ ನಮ್ಮ ದೇಹದ ಒಳಭಾಗದಲ್ಲಿರುವಂಥ ಇಂಗಾಲದ ಡೈಆಕ್ಸೈಡನ್ನು ಹೊರಗಾಕಲಿಕ್ಕೆ ಕೂಡ, ಉಸಿರಾಟದ ಮುಖಾಂತರ ಇಂಗಾಲದ ಡೈಆಕ್ಸೈಡನ್ನು ಹೊರಗಾಕಲಿಕ್ಕೆ ಕೂಡ ಈ ಶ್ವಾಸಕೋಶಗಳು ಸಹಾಯ ಮಾಡುತ್ತೆ. ಈ ಶ್ವಾಸಕೋಶದಿಂದ ನಮ್ಮ ಉಸಿರಾಟ ಕ್ರಿಯೆ ನಡೀತಾ ಇರುವಾಗ ಆಮ್ಲಜನಕವನ್ನು ತೆಗೆದುಕೊಳ್ತಾ ಇಂಗಾಲದ ಡೈಆಕ್ಸೈಡನ್ನು ಹೊರಗಾಕ್ತಾ ನಮ್ಮ ದೇಹದ ರಕ್ತ ಶುದ್ಧೀಕರಣವನ್ನು ನಾವು ಮಾಡಿಕೊಳ್ಳಿಕ್ಕೆ ಸಹಾಯವಾಗುತ್ತೆ. ಇಡೀ ದೇಹದ ಅಂಗಾಂಗಗಳು ತನ್ನ ಕಾರ್ಯವನ್ನು ನಿರ್ವಹಿಸಬೇಕು ಅಂತ ಹೇಳಿದಾಗ ಶ್ವಾಸಕೋಶದ ಸಹಾಯ ಅತಿ ಮುಖ್ಯವಾದಂಥ ಪಾತ್ರವನ್ನು ವಹಿಸುತ್ತೆ. ಅಂಥ ಶ್ವಾಸಕೋಶಕ್ಕೆ ನಾವು ಕೊಡ್ತಿರ್ತಕ್ಕಂಥ ಹಿಂಸೆಗಳೇನು ಅದನ್ನು ನಾವು ಯೋಚನೆ ಮಾಡಬೇಕಾಗತ್ತೆ. ಎಲ್ಲೆಲ್ಲಿ ನಾವು ತೊಂದರೆಯನ್ನು ಮಾಡ್ತೀವಿ? ಒಂದು ಅಶುದ್ಧವಾದ ಗಾಳಿ. ಇತ್ತೀಚೆಗೆ ವಾತಾವರಣವನ್ನು ಹಾಳು ಮಾಡ್ತಿರೋಂಥ ಮನುಷ್ಯ ತಾನು ನಡೆಯುವಂಥ ಪ್ರತಿ ಹೆಜ್ಜೆಯಲ್ಲೂ ಕೂಡ ತನ್ನನ್ನೇ ತಾನು ಹಾಳು ಮಾಡಿಕೊಳ್ಳೋ ಪ್ರಯತ್ನವನ್ನು ನಡೆಸ್ತಾ ಇದ್ದಾನೆ. ಇದರಿಂದ ವಾತಾವರಣವನ್ನು ಕಲುಷಿತಗೊಳಿಸ್ತಾ ಶ್ವಾಸಕೋಶಕ್ಕೆ ಕೆಟ್ಟ ಗಾಳಿಯನ್ನು ರವಾನೆ ಮಾಡಲಿಕ್ಕೆ ಶುರು ಮಾಡಿದ್ದೀವಿ. ಸೊ ಇದರಿಂದ ಶ್ವಾಸಕೋಶದ ಸೋಂಕುಗಳು ಹೆಚ್ಚಾಗುವಂಥ ಸಂದರ್ಭಗಳಿರುತ್ತೆ. ಇನ್ನು ವೃತ್ತಿ ಜೀವನದಲ್ಲಿ ಕಾಣಿಸ್ತಕ್ಕಂಥ ಕಲ್ಮಶಗಳ ಉಸಿರಾಟ, ಕೆಮಿಕಲ್ಸ್ ಇರ್ತಕ್ಕಂಥ ಉಸಿರಾಟ ಇರುವಂಥ ಜಾಗಗಳಲ್ಲಿ ನಾವು ಕೆಲಸ ಮಾಡುವಂಥದ್ದು, ಯಾವ ರಾಸಾಯನಿಕಗಳ ತಯಾರಿಕೆ ಇರಬಹುದು ಅಥವಾ ರಾಸಾಯನಿಕಯುಕ್ತ ಕೆಲಸ ಕಾರ್ಯಗಳಲ್ಲಿ ನಾವು ತೊಡಗಿದ್ದಾಗ ಅದರ ವಾಸನೆಯನ್ನು ನಮ್ಮ ದೇಹಕ್ಕೆ ತೆಗೆದುಕೊಳ್ಳೋದ್ರಿಂದ ಕೂಡ ಶ್ವಾಸಕೋಶದ ಕಾರ್ಯಕ್ಷಮತೆ ಹಾಳಾಗುತ್ತೆ, ಸೋಂಕುಗಳು ಹೆಚ್ಚಾಗ್ತಾ ಹೋಗುತ್ತೆ. ಇದಲ್ಲದೆ ಚಟಗಳಾದಂಥ ಧೂಮಪಾನ, ಮದ್ಯಪಾನ ಚಟಗಳು ಕೂಡ ಶ್ವಾಸಕೋಶವನ್ನು ಹಾಳು ಮಾಡಲಿಕ್ಕೆ ಶುರು ಮಾಡುತ್ತೆ. ತಂಬಾಕು ಚಟವೂ ಕೂಡ ಒಂದು, ಕಾಫಿ ಟೀ ಚಟ ಕೂಡ ಒಂದಾಗುತ್ತೆ. ಸೊ ಈ ರೀತಿಯ ಚಟಗಳನ್ನು ಹೊಂದಿರತಕ್ಕಂಥವ್ರಿಗೆ ಈ ಸಮಸ್ಯೆ ಹೆಚ್ಚಾಗಿ ಕಾಣಿಸ್ಕೊಳ್ಳುತ್ತೆ. ಇದಲ್ಲದೆ ಮುಖ್ಯವಾದ ಸಮಸ್ಯೆ ಅಂತ ಹೇಳಿದ್ರೆ ಕಫದೋಷ. ಯಾರ ದೇಹದಲ್ಲಿ ಕಫ ಹೆಚ್ಚೆಚ್ಚು ಉತ್ಪತ್ತಿ ಆಗ್ತಿರುತ್ತೋ ಕಫದೋಷದಿಂದಾಗಿ ನಿಮ್ಮ ಶ್ವಾಸಕೋಶದಲ್ಲಿ ಸೋಂಕುಗಳು ಹೆಚ್ಚಾಗ್ತದೆ. ನೀವು ಉಸಿರಾಟ ನಡೆಸುವಾಗ ನಿಮ್ಮ ದೇಹದಲ್ಲಿ ಕಫ ಉತ್ಪತ್ತಿಯನ್ನು ನೀವು ಮಾಡ್ಕೊಳ್ತಾ ಇದ್ದರೆ ನಿಮ್ಮ ರಕ್ತ ಸಂಚಾರದ ಜೊತೆಗೆ ಕಫವು ರವಾನೆ ಆದಾಗ ಶ್ವಾಸಕೋಶದಲ್ಲಿ ಉಳಿದಂಥ ಕಫಗಳು ನಿಮ್ಮ ಶ್ವಾಸಕೋಶವನ್ನು ಹಾಳು ಮಾಡಲಿಕ್ಕೆ ಶುರು ಮಾಡುತ್ತೆ. ಈ ಕಫ ಎಲ್ಲಿ ಉತ್ಪತ್ತಿ ಆಗುತ್ತೆ, ಯಾವುದರಿಂದ ಸಮಸ್ಯೆ ಇದು ಕಾಡುತ್ತೆ ಅಂತ ಹೇಳಿದ್ರೆ ನೀವು ಸೇವಿಸಿದಂಥ ಆಹಾರಗಳಿಂದ ಉತ್ಪತ್ತಿಯಾಗುವ ತ್ಯಾಜ್ಯವೇ ಕಫವಾಗಿದೆ. ಯಾವ ಆಹಾರ ಸಂಪೂರ್ಣ ಜೀರ್ಣವಾಗೋದಿಲ್ವೋ ಅಂಥ ಆಹಾರದಲ್ಲಿ ಉತ್ಪತ್ತಿಯಾಗುವಂಥದ್ದೇ ಕಫ. ಇದು ಪ್ರತಿನಿತ್ಯ ಪ್ರತಿ ಆಹಾರದಲ್ಲೂ ನಾವು ಇದೇ ತಪ್ಪನ್ನು ಮಾಡ್ತಾ ಹೋದಾಗ ಹೆಚ್ಚಾದಂಥ ಕಫ ನಮ್ಮ ಶ್ವಾಸಕೋಶವನ್ನು ಸೇರ್ತಾ ಹೋಗುತ್ತೆ, ಉಸಿರಾಟದ ಸಮಸ್ಯೆಯನ್ನು ಮಾಡುತ್ತೆ, ಸೋಂಕುಗಳನ್ನು ಹೆಚ್ಚಾಗಿ ಮಾಡ್ತಾ ಹೋಗುತ್ತೆ. ಮತ್ತು ಯಾರು ನೀರನ್ನು ಕಡಿಮೆ ಸೇವನೆ ಮಾಡೋ ಅಭ್ಯಾಸ ಇಟ್ಕೊಂಡಿರ್ತಾರೋ ಇದರಿಂದ ಕೂಡ ನಿಮ್ಮ ದೇಹ ಶುದ್ಧವಾಗದೆ ಅಶುದ್ಧವಾದ ಅಂಶಗಳು ರಕ್ತ ಸೇರಿದಾಗಲೂ ಕೂಡ ನಿಮ್ಮ ಶ್ವಾಸಕೋಶದ ಸಮಸ್ಯೆ ಹೆಚ್ಚಾಗ್ತಾ ಹೋಗುತ್ತೆ. ಇನ್ನು ಅಪೌಷ್ಟಿಕತೆ, ಆಹಾರದಲ್ಲಿ ಪೌಷ್ಟಿಕಾಂಶಗಳಿಲ್ಲದೆ ಸೇವನೆ ಮಾಡ್ತಕ್ಕಂಥದ್ದು ಕೂಡ ಅಪೌಷ್ಟಿಕತೆಯಿಂದ ನಿಮ್ಮ ಉಸಿರಾಟದ ಸಮಸ್ಯೆ ಹೆಚ್ಚಾಗ್ತಾ ಹೋಗುತ್ತೆ. ಹಾಗೆ ನಿದ್ರಾಹೀನತೆ, ನಿದ್ರೆ ಇಲ್ಲದೆ ಕೆಲಸ ಕಾರ್ಯಗಳಲ್ಲಿ ತೊಡಗಿರೋರ್ಗೂ ಕೂಡ ಈ ಸಮಸ್ಯೆ ಹೆಚ್ಚಾಗಿ ಕಾಣಿಸ್ಕೊಳ್ಳುತ್ತೆ. ವ್ಯಾಯಾಮ ರಹಿತ ಜೀವನ, ಪ್ರಾಣಾಯಾಮ ಇಲ್ಲದೆ ಇರ್ತಕ್ಕಂಥದ್ದು, ಧ್ಯಾನ ಮಾಡದೇ ಇರ್ತಕ್ಕಂಥದ್ದು, ದೀರ್ಘವಾಗಿ ಉಸಿರಾಟವನ್ನು ನಾವು ನಡೆಸಿದಾಗ ನಮ್ಮ ಶ್ವಾಸಕೋಶಕ್ಕೆ ನಾವು ಸಹಾಯವನ್ನು ಮಾಡಿದಾಗತ್ತೆ. ಆದರೆ ಇತ್ತೀಚಿನ ಒತ್ತಡದ ಬದುಕು, ದೀರ್ಘವಾದ ಉಸಿರಾಟ ಆಡಲಿಕ್ಕೂ ಕೂಡ ಮನುಷ್ಯನಿಗೆ ಸಮಯವಿಲ್ಲದ ಹಾಗೆ ತನ್ನ ಜೀವನವನ್ನು ರೂಪಿಸ್ಕೊಳ್ತಾ ಇದ್ದಾನೆ. ಇದರಿಂದ ಉಸಿರಾಟದ ಸಮಸ್ಯೆ ಕೂಡ ಶ್ವಾಸಕೋಶದ ಆರೈಕೆಯನ್ನು ಹಾಳು ಮಾಡ್ತಾ ಇದೆ ಅಂತಲೇ ಹೇಳ್ಬೋದು. ಇದೆಲ್ಲವನ್ನು ತಾವು ಸರಿಪಡಿಸ್ಕೊಳ್ಬೇಕಂತ ಹೇಳಿದ್ರೆ ಉತ್ತಮ ಜೀವನ ಶೈಲಿ, ಉತ್ತಮ ಆಹಾರ ಪದ್ಧತಿ ಒಂದೇ ಇದರ ಒಂದು ಉತ್ತಮ ಔಷಧಿಯಾಗಿ ನಿಮಗೆ ಕೆಲಸ ಮಾಡುತ್ತೆ ಅಂತ ಹೇಳ್ಬೋದು. ಇನ್ನು ಈ ರೀತಿ ಸಮಸ್ಯೆ ಬಂದಾಗ ಯಾವೆಲ್ಲ ಮನೆಮದ್ದುಗಳನ್ನು ತಾವು ಮಾಡ್ಕೊಳ್ಬೇಕು ಅಂತ ಹೇಳೋದಾದರೆ, ಒಂದು, ಬಿಸಿ ನೀರಿಗೆ ನಿಂಬೆ ರಸ ಮತ್ತು ಜೇನನ್ನು ಬೆರೆಸಿ ಕುಡಿಯೋದ್ರಿಂದ ಈ ಶ್ವಾಸಕೋಶದ ಸೋಂಕಿಗೆ ತುಂಬ ಪ್ರಯೋಜನಕಾರಿಯಾಗಿರುತ್ತೆ. ಇನ್ನು ಸಾಸಿವೆ ಪುಡಿಯನ್ನು ಜೇನಲ್ಲಿ ಬೆರೆಸಿ ಸೇವಿಸೋದ್ರಿಂದ ಶ್ವಾಸಕೋಶದ ಸೋಂಕು ಕಡಿಮೆ ಆಗ್ತಾ ಹೋಗುತ್ತೆ. ಒಂದು ಪ್ರಮಾಣದ ಎಳ್ಳೆಣ್ಣೆ, 3 ಪ್ರಮಾಣದ ಜಾಕಾಯಿ, 1 ಪ್ರಮಾಣದ ಎಳ್ಳೆಣ್ಣೆಗೆ 3 ಪ್ರಮಾಣದ ಜಾಕಾಯಿ ಪುಡಿಯನ್ನು ಬೆರೆಸಿ ಕಾಯಿಸಿ ತಣ್ಣಗಾದ ಮೇಲೆ ಎದೆ ಮೇಲೆ ಲೇಪನ ಮಾಡ್ಕೊಳ್ಳೋದ್ರಿಂದ ಉಸಿರಾಟದ ತೊಂದರೆಯನ್ನು ನೀವು ಕಡಿಮೆ ಮಾಡ್ಕೊಳ್ಬೋದು. ಬೆಚ್ಚಗಿನ ಕೊಬ್ಬರಿ ಎಣ್ಣೆಯಲ್ಲಿ ಕರ್ಪೂರವನ್ನು ಬೆರೆಸಿ ಎದೆ ಮೇಲೆ ಹಚ್ಚೋದ್ರಿಂದ ಕೂಡ ಶ್ವಾಸಕೋಶದ ಸೋಂಕಿನಿಂದ ಉಂಟಾದ ಉಸಿರಾಟದ ತೊಂದರೆಯನ್ನು ನೀವು ನೀಗಿಸ್ಕೊಳ್ಬಹುದು. ಬಿಸಿ ಹಾಲಿಗೆ ಕ್ಯಾರೆಟ್ ರಸವನ್ನು ಬೆರೆಸಿ 3-4 ಗಂಟೆಯ ನಂತರ ಕುಡಿದರೆ ಶ್ವಾಸಕೋಶದಲ್ಲಿ ತುಂಬಿರ್ತಕ್ಕಂಥ ಸಿಂಬಳ ಅಥವಾ ಕಫವನ್ನು ಹೊರಗೆ ತೆಗಿಲಿಕ್ಕೆ ಸಹಾಯ ಮಾಡುತ್ತೆ. ಈರುಳ್ಳಿ ರಸದ ಅಥವಾ ಈರುಳ್ಳಿಯ ಹೋಳಿನೊಂದಿಗೆ ಜೇನು ಬೆರೆಸಿ ಸೇವನೆ ಮಾಡೋದ್ರಿಂದ ಕೂಡ ಶ್ವಾಸಕೋಶದ ಸೋಂಕನ್ನು ತಡೆಗಟ್ಟಬಹುದು. ವೀಳ್ಯದೆಲೆಯನ್ನು ಜೇನು ಬೆರೆಸಿ ಸೇವನೆ ಮಾಡೋದ್ರಿಂದ ಕಫವನ್ನು ನಿವಾರಣೆ ಮಾಡ್ತಾ ಶ್ವಾಸಕೋಶದ ಸೋಂಕನ್ನು ನೀವು ಸರಿಪಡಿಸ್ಕೊಳ್ಬಹುದು. ಬೆಳ್ಳುಳ್ಳಿ ಬೆಳ್ಳುಳ್ಳಿಯನ್ನು ಅಡುಗೆ ಎಣ್ಣೆಯಲ್ಲಿ ಅರೆದು ಜೇನು ಬೆರೆಸಿ ಶ್ವಾಸಕೋಶದ ಸೋಂಕಿನಿಂದ ಉಂಟಾದ ಉಸಿರಾಟದ ಸಮಸ್ಯೆಯನ್ನು ಕಡಿಮೆ ಮಾಡುತ್ತೆ. ಇದನ್ನು ನೀವು ಸೇವಿಸಬಹುದು. ಯಾವುದರಲ್ಲೂ ಸರಿ ಮಾಡ್ಕೊಳ್ಳೋಕೆ ನಿಮ್ಮಿಂದ ಸಾಧ್ಯ ಆಗಲಿಲ್ಲ ಅಂದರೆ ಚಿಂತೆ ಪಡೋ ಅವಶ್ಯಕತೆ ಇಲ್ಲ. ಯೋಗವನ ಬೆಟ್ಟದ ಚಿಕಿತ್ಸೆ ನಿಮ್ಮ ಶ್ವಾಸಕೋಶದ ಯಾವುದೇ ಸಮಸ್ಯೆಗಳಿದ್ರೂ ಕೂಡ ಸರಿಪಡಿಸ್ಕೊಳ್ಬಹುದು. ತಮ್ಮ ಉಸಿರಾಟದ ತೊಂದರೆ ಇರ್ಬೋದು, ಹೆಚ್ಚು ದಿನಗಳಿಂದ ಆಕ್ಸಿಜನ್ ಮೆಷಿನನ್ನು, ಕೃತಕ ಆಕ್ಸಿಜನನ್ನು ನೀವು ಬಳಕೆ ಮಾಡ್ತಾ ಇದ್ದಂಥವ್ರು ಇರ್ಬೋದು, ಅಥವಾ ಉಸಿರಾಟದಲ್ಲಿ ತೊಂದರೆ ಆಗಿ ಇನ್ಹೇಲರ್ಗಳನ್ನು ಬಳಸ್ತಾ ಇರ್ತಕ್ಕಂಥದ್ದು, ನೆಬ್ಲೈಸರ್ಗಳನ್ನು ಬಳಸ್ತಾ ಇರ್ತಕ್ಕಂಥದ್ದು, ಸ್ಟೆರಾಯ್ಡ್ ಯುಕ್ತ ಔಷಧಿಗಳನ್ನು ಬಳಸಿ ಉಸಿರಾಟವನ್ನು ನಡೆಸ್ತಾ ಇರೋವಂಥವ್ರು, ಹೀಗೆ ಹಲವಾರು ರೀತಿಯ ಶ್ವಾಸಕೋಶದ ಸಮಸ್ಯೆಗಳಲ್ಲಿ ಬಳಲಿರ್ತಕ್ಕಂಥವ್ರಿಗೆ ಉತ್ತಮ ಚಿಕಿತ್ಸೆ ನಮ್ಮ ಯೋಗವನ ಬೆಟ್ಟದ ಔಷಧಿಗಳಿಂದ ನೀವು ಪಡೆದುಕೊಳ್ಬಹುದು. ಇನ್ನು ಹೆಚ್ಚಿನ ಮಾಹಿತಿ ಮತ್ತು ಚಿಕಿತ್ಸೆ ಅವಶ್ಯಕತೆ ಇದ್ದಲ್ಲಿ ದೂರವಾಣಿ ಸಂಖ್ಯೆಗೆ ಕರೆ ಮಾಡಿ ಚಿಕಿತ್ಸೆ ಮತ್ತು ಮಾಹಿತಿಯನ್ನು ನೀವು ಪಡೆದುಕೊಳ್ಬಹುದು. ಗುಣವಾಗದ ಕಾಯಿಲೆಗಳಿಗೆ yogavana betta. ನಮಸ್ಕಾರ.